ಅಯ್ಯೋ ಅಕ್ಕ, ಭಾರಿ ದಿನ ಆಗಿತ್ತು ಕಣ್ಣೆ ಗವಿರಂಗಪ್ಪಂಗೆ ಹೋಗಿ ನಾವು. ಭಾರಿ ದಿನ ಆಗಿತ್ತು ಅಲ್ವಾ? ಅಪ್ಪ ಚಿಕ್ಕವರಿದ್ದಾಗ ನಮ್ಮನ್ನ ಗವಿರಂಗಪ್ಪನ ಕರ್ಕೊ ಹೋಯ್ತಿತ್ತು ಅಲ್ವಕ್ಕ? ಹ್ಞೂ ಕಣ್ಣೆ, ನಿಂಗೆ ಚಿಕ್ಕವರಿದ್ದಾಗ ಯಾಕೆ ಸುಮಾರಾಗಿ ಪಡ್ಡೇನೆ ಆಗಿತ್ತಿಲ್ವ ಮಗ? ಆಗ್ಲೂ ಒಂದ್ಸಲ ಕರ್ಕೋಗಿತ್ತು ಎಲ್ಲಾರ್ನೂ. ಹ್ಞೂ ಕಣ್ಣೆ ಅಕ್ಕ, ಹ್ಞೂ ಕಣ್ಣೆ, ಮರ್ತೇ ಹೋಗಿತ್ತು ಕನಕ. ಸುಮಾರಾಗಿ ಪಡ್ಡೆ ಆಗಿದಾಗಲೂ ಕರ್ಕೋಗಿತ್ತು. ದೊಡ್ಡವ, ಆವಾಗ್ಲೂ ಬಸ್ಸಲ್ಲೇ ಹೋಯ್ತಿದ್ರೇನೋ? ಇಲ್ಲ ಕಣ್ಮಗ, ಆಗೆಲ್ ಬತ್ತು ಬಸ್ಸು, ವ್ಯಾನು ಗೀನು ಆಟೋ ಏನು ಇದ್ದಿದ್ದಿಲ್ಲ ಕಣ್ಮಗ. ಅಯ್ಯೋ, ನಡ್ಕಂಡೆ ಹೋಯ್ತಿದ್ದು ಕಣ್ಮಗ, ಎಲ್ಲಾರ್ನೂ ನಡೆಸ್ಕೊಂಡೆ ಕರ್ಕೊ ಹೋಯ್ತಿತ್ತು ನಮ್ಮಪ್ಪ.
ಏನೇ ಆಗಲಿ ಅದಕ್ಕೆ ಅಮ್ಮ, ಆಗ ನಾವು ನೆಟ್ಕೊಂಡೇ ಹೋಯ್ತೀವಿ ಇರ್ಬೋದು, ಆದ್ರೂ ಆಗ್ಲಿದು ಈಗ ಬರಕಿಲ್ಲ ಬುಡಿ ಅದಕ್ಕೆ ಅಮ್ಮ.
ದೀಟ ದೀಟ ನೀವು ಹೇಳೋದುವೆ ದೀಟನೇ ಕಂತ ಹಾಕೊಳ್ಳಿ. ನಾವು ನಮ್ಮ ಅಪ್ಪ ನಮ್ಮನ್ನ ಕರ್ಕೊ ಹೋಯ್ತಿದ್ರೆ ಎಲ್ಲಾರು ಸಾಲಾಗ ಹೋಗೋವು. ನಮ್ಮವ್ವ ರೊಟ್ಟಿ ಹಾಕೊಂಡು ಬುತ್ತಿ ಕಟ್ಕೊ ಬರೋದು. ಅಯ್ಯೋ, ಏನು ಚೆನ್ನಾಗಿತ್ತು ಅವಾಗ. ಅಯ್ಯೋ ಅಕ್ಕ, ಅವ್ವ ಅಕ್ಕಿ ರೊಟ್ಟಿ ಹಾಕೊಂಡು ಗಿಣ್ಣ ಕಾಯಿಸ್ಕೊ ಬಂದಿದ್ರೆ ನಾವೇ ಚಿಕ್ಕ ಐಕ್ಳೆ ಅಕ್ಕ, 1.5 1 ತಿಂದಾಕ್ಬಿಡವಲ್ವಕ್ಕ. ಅಷ್ಟು ಚೆನ್ನಾಗಿ ಹಾಕೊಳ್ಳ ನಮ್ಮವ್ವ ರೊಟ್ಟಿಯ. ಆಗಿಂದು ಮಗ ಈಗ ಬಂದದ, ಇವಾಗ ಯಾವುದ್ರಲ್ಲೂ ಸತ್ವ ಇಲ್ಲ ಕಣ್ಮಗ, ಸತ್ವ ಇಲ್ಲ. ಅವ್ವ ಆಗ ಏನು ರೊಟ್ಟಿ ತಟ್ಟಿದ್ರೆ ಇಷ್ಟು ಅಗ್ಲ ತಟ್ಟೋಳು, ಎಷ್ಟು ಚೆನ್ನಾಗಿ ಅಡುಗೆ ಮಾಡೋಳು. ಈಗ ಆ ರುಚಿ ಬಂದದ ಮಗ ಬರೋಕಿಲ್ಲ.
ದೀಟ ಕನತ್ಕೆ ದೀಟ, ನೀವು ಹೇಳ್ತಿರೋದು 100ಕ್ಕೆ 100 ಸತ್ಯ ಕನತ್ಕೆ ಅಮ್ಮ.
ಅರ್ಕೆನೂ ಹೊಸಿ ಒಂದು ಅರ್ಕೆ ಮಾಡ್ಕೊಂಡಾರ ಹಸಗಳಿಗೆ, ಮನೇಲಿ ಹಸ ಕರಗಳು, ಆಮೇಕಿನ ಒಬ್ಬೊಬ್ರು ಮಕ್ಕಳು ಆಗಿಲ್ಲ ಅನ್ನೋರು ಅರ್ಕೆ ಮಾಡ್ಕೊಂಡಾರಂತೆ ಗವಿರಂಗಪ್ಪಂಗೆ. ಉಂಕ ನಿಂಗಮ್ಮ, ನನ್ನ ಮಗ ನಮ್ಮ ಅಜ್ಜಿ ಅರ್ಕೆ ಮಾಡ್ಕೊಂಡಿದ್ಕೆ ಅಲ್ವಾ ನಂಗೆ ಗಂಡು ಹುಟ್ಟಿರೋದು? ಕನ್ಗೌರಿ ನಿಜನೇಯ, ನಮ್ಮವ್ವನೂ ಅರ್ಕೆ ಮಾಡ್ಕೊಂಡಿಲ್ಲಂತೆ. ನಾವು ಇಬ್ರು ಹೆಣ್ಮಕ್ಳೇ ಹುಟ್ಬಿಟ್ವಾ. ಆಗ ಯಾರೋ ಹೇಳಿದ್ರಂತೆ ಗವಿರಂಗಪ್ಪಂಗೆ ಅರ್ಕೆ ಮಾಡ್ಕೋ ಗಂಡ ಆಯ್ತದೆ ಅಂತ. ಆಗ ನಮ್ಮಿಂದ್ಗಳೇ ಅಲ್ವವ ನನ್ನ ತಮ್ಮ ಹುಟ್ಟಿದ್ದು ಗವಿಯಪ್ಪ ಅಂತ. ಅದಕ್ಕೆ ದೊಡ್ಡವ ಗವಿ ಮಾವನ ಹೆಸರು ಗವಿಗೌಡ್ರು ಅಂತ ಕಟ್ಟಿರೋದು. ಹ್ಞೂ ಕಣ್ ಮಗ, ಅದಕ್ಕೆ ಆ ಗವಿಗೌಡ್ರು ಅಂತ ನಮ್ಮ ಅಪ್ಪ ಕಟ್ತು. ಹಿಂಗತೆ ಭಾಗ್ಯಕಾರ ಊರು ಬತ್ತು. ಡ್ರೈವರಣ್ಣ ಡ್ರೈವರಣ್ಣ, ಅಲ್ಲೇ ಮುಂದ್ಗಡೆ ನಿಲ್ಸ್ಬಿಡೋಣ ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ. ಇಲ್ಲೇ ಕಣಣ್ಣ, ಇಲ್ಲೇ ನಿಲ್ಸೋಣ, ಬರ್ತಾರೆ. ಅಲ್ಲ ಕಣ್ಲ ಜಯಣ್ಣ, ನೀನು ಹೆಂಡ್ತಿಗೊಂದು ಒತ್ತು ಗೊತ್ತು ಅನ್ನೋದಿಲ್ವಾ? ಇಷ್ಟೊತ್ತಾದ್ರೂ ಬಂದಿಲ್ವಲ್ಲ?
ಅವವ್ ಫೋನ್ ಮಾಡಿದೆ, ಬತ್ತಾವ್ರಂತೆ ಕಂತಡಿ.
ನಾರ ಆಗಲಿ, ಒಂಚೂರ ಬಸ್ಗೆ ಮುಂದಾಗಿರ್ಬೇಕು ಅಂತಾರೆ, ಹೊಟ್ಟೆಗಿಂದಾಗಿದ್ರು. ಬಾ. ಯಾಕ್ರತ್ಕೆ ಲೇಟ್ ಮಾಡಿದ್ರಲ್ಲ? ದೇವ್ರಾದ ಒಂಚೂರ ನಮ್ಮಪ್ಪ ಹೊಲ್ ತಕೊಂಡೋಗಿತ್ತು ಕಣ್ರಾದ, ಬರೋದೊಂಚೂರ ನಿಧಾನ ಆಗೋಯ್ತು. ಐಕ್ಳು ಬೇರೆ ಕುಣಿಯಕ್ಕೆ ಹೋಗಿದ್ವಾ, ಅವು ಕರ್ಕೊಬರೋದು ಇಷ್ಟೊತ್ತಾಯ್ತು ಕಣವ. ಎಲ್ ಮಗ ಎಲ್ಲ ಐಕ್ಳುಗಳು? ರಾಜಣ್ಣ ಬಂದಿಲ್ವಾ? ಅಯ್ಯೋ ಅದಕ್ಕೆ ಐಕ್ಳುಗೆ ಎಕ್ಸಾಮ್ ನಡೀತೈತೆ ಈಗ. ದಸರಾದಲ್ಲಿ ಎಕ್ಸಾಮ್ ಮಾಡಕ್ಕಿಲ್ವಾ? ಅರ್ಧ ವಾರ್ಷಿಕ ಅಂತ ಎಕ್ಸಾಮ್ ನಡೀತೈತೆ ಕಣದ್ಕೆ. ಅದಕ್ಕೆ ಅವರು ಹೋಗು ನಾನು ನೋಡ್ಕೊತೀನಿ ಅಂದರು. ಕಣ್ಮಗ ಹ್ಞೂ, ನಮ್ಮ ಐಕ್ಳು ಹಂಗೆ ಅಂತಿದ್ದೋ, ನಮಗೂ ಎಕ್ಸಾಮ್ ಕಣಮ್ಮ ನಾಡ್ದ್ರಿಂದ ಅಂತ. ಇವ್ರಿಗಿನ್ನೂ ಸ್ಟಾರ್ಟ್ ಆಗಿಲ್ವಾ?
ಇಲ್ಲ ಕಣತೆ, ಇನ್ನೂ ಸ್ಟಾರ್ಟ್ ಆಗಿಲ್ಲ. ನಮಗೆ ಬರೋ ಸೋಮವಾರದಿಂದವ, ನನಗೂ ಕಸ್ತೂರಿ ಇಬ್ರಿಗೂ.
ಕಣಪ್ಪ ಸರಿ, ಬಾ ಕುತ್ಕ ಬಾ, ಹಂಗ್ಯಾಕೆ ನಿಂತಿದ್ದೀರಿ ಇಬ್ರುವೇ?
ಇಷ್ಟ ಕಣತೆ ನಿಂತ್ಕೋತೀವಿ. ಅಲ್ಲಕಂದ್ರಲ್ಲ, ದೇವಸ್ಥಾನಕ್ಕೆ ಹೋಯ್ತಾ ಇದೀವಿ. ನೀನು ಚೆನ್ನಾಗಿರೋ ಒಂದು ಲಂಗ ಬ್ಲೌಸ್ ಹಾಕ ಬರೋದಲ್ವಾ? ಹಿಂಗೆ ಬಂದಿದೆಯಲ್ಲ. ಸುಮ್ಮನಿರಜಿ, ಇವಾಗೇನು, ಇವಾಗೆಲ್ಲ ಹಿಂಗೆ ಹಾಕೊಳ್ಳೋದು, ನೀನೊಂಥರ. <laughs> ಅಯ್ಯೋ ಬೀಗ್ರೆ, ನಾನು ಹೇಳ್ದೆ ಕಣ್ ಬೀಗ್ರೆ, ಬೇಕಾದಷ್ಟ ನನ್ನ ಮಾತು ಕೇಳಲ್ಲ. ಒಂದು ಫ್ರಾಕ್ ಕೊಡ್ಸಿದ್ರೆ ಚೆನ್ನಾಗಿರೋದ, ಅದನ್ನೇ ಹಾಕ ಬಾ ಮಗಳೇ ಅಂದರೆ ನಾನು ಇದನ್ನೇ ಕಣಜಿ ಹಾಕೊಳ್ಳೋದು ಅಂತ ಹಾಕ ಬಂದ್ಲು. ಗುಡ್ಡೆ ನಿಂಗೆ ಮಕ್ಕಳಲ್ಲಿ ಏನು ಯಾವುದೋ ಹಾಕ ಬರ್ಲಿ. ಅಕ್ಕನಕ್ಕ ದೇವಸ್ಥಾನಕ್ಕಲ್ವ ಹೋಯ್ತಾ ಇರೋದು, ಅಕ್ಕಂಗ ಅಂದೇಕಂತಕೋ. ಏನು ಇದ್ದಕ್ಕಿದ್ದಂಗೆ ಗವಿರಂಗಪ್ಪಂಗೆ ಹೋಯ್ತಾ ಇದೀರಲ್ಲ? ಅದು ಬಿಕ್ತಿಯಮ್ಮ, ನಮ್ಮ ಗೌಡ್ರೇನೋ ಅರ್ಕೆ ಕಟ್ಕೊಂಡಿದ್ರಂತೆ. ನಮ್ಮ ಮನೆಯಲ್ಲಿ ಹಸ ಕರಗಳಿಗೆ ಯಾವಾಗಲೂ ಹುಷಾರೇ ಇರ್ತಿದ್ದಿಲ್ಲ, ಅದಕ್ಕೆ ಇವರು ಅರ್ಕೆ ಕಟ್ಕೊಂಡವ್ರೆ. ಅವತ್ತು ಹೇಳಿದ್ರಾ? ಆವಾಗ ಇವಳು ಬಂದಿದ್ಲು ಪಾರ್ವತಿ, ಅವಳು ನಾನು ಬರ್ತೀನಿ ಕನಕ ಅಂದ್ಲು. ಅಯ್ಯೋ ಅತ್ತಾಗೆ ಒಂದು ವ್ಯಾನೇ ಮಾಡ್ಬಿಡೋದ, ಯಾರ್ಯಾರು ಬರ್ತಾರೋ ಕರ್ಕೋಗದ ಅಂದ್ಬಿಟ್ಟು ವ್ಯಾನೇ ಮಾಡ್ದಕನ್ ಬಿಗ್ರೆ. ಹಂಗ ದೊಡ್ಡ ಬಿಗ್ರೆ, ಆಯ್ತದ್ಕಂದ್ಬಿಡಿ.
ಅಣ್ಣ ಇಲ್ಲಕ್ಕ? ಅಣ್ಣ ಅಣ್ಣ ಬರ್ಲಿಲ್ವಾ?
ಹಂಗುವೆ ನಾನು ಕೇಳಂದೆ ಮರ್ತ್ಬಿಟ್ಟೆ ನೋಡು. ಬೀಗ್ರು ಬರ್ನಿಲ್ವಾ ಬೀಗ್ರೆ?
ಅಯ್ಯೋ ಇಲ್ಲ ಕಣ್ರಣ, ಮನೇಲಿ ಎಮ್ಮೆಗಳವೆ, ಮನೆ ಬೇರೆ ರೈಸಿಂಗ್ ಹೋಯ್ತೈತೆ, ಹೆಂಗೆ ಬರಕಾಯ್ತದೆ? ನಾನು ಬರಂಗಿತ್ತಿತ್ತಿಲ್ಲ. ಅಯ್ಯೋ ಕರ್ದವ್ರೆ ಇನ್ನೇನಾರು ಅನ್ಕೋತಾರೆ ಅಂತ ಬಂದೆ.
ಹೋಗತ್ತಕ್ ಬರತ್ತಕ್ ಬರ್ಬೇಕು ಕಣ್ ಬೀಗ್ರೆ, ಬಂದ್ರೆ ಅಂತ ತಗೊಳ್ಳಿ. ಮನೇಲಿ ಅಣ್ಣನೇ ಐತೆಲ್ಲ, ರೈಸಿಂಗ್ ಕೊಡ್ತೈತಿ ಅಂದ್ರಲ್ಲ, ಬನ್ನಿ ಬೇಗ ಹೋಗ್ಬಿಟ್ಟು ಬೇಗ ಬಂದ್ಬಿಡದ. ಇನ್ನು ಎಷ್ಟು ವರ್ಷಕ್ಕೆ ಹೋದವ.
ಅದಕ್ಕೆ ನಾನು ಹೆಂಗೆ ಅನ್ಕ ಬಂದೆ ಕಣ್ರಣ. ಅಯ್ಯೋ ಗವಿರಂಗಪ್ಪ ನನ್ನಪ್ಪ ಕಾಪಾಡಪ್ಪ, ಮನೇಲಿ ಹಸ ಎಮ್ಮೆ ಕರಗಳವೆ, ಹೋಗಿ ನೋಡ್ಕೊ ಬರೋದ ದೇವ್ರನ್ನ, ಎಷ್ಟು ವರ್ಷದಲ್ಲಿ ನೋಡಿದ್ವೋ ಅಂತ ಬಂದೆ ಕಣಣ್ಣ. ಯಾವ ಊರ್ಲೇ? ಭಾರಿ ಚೆನ್ನಾಗೈತೆ ಸಿಟಿ. ಯಾವ ಊರಿದು ಕತೆ? ಇದು ಕೇರ್ಪೇಟೆ ಅಂತ. ಕೇರ್ಪೇಟೆಯಾ? ನಂಗೆ ಗೊತ್ತಿಲ್ವಾ ಕೇರ್ಪೇಟೆ? ಓ ಭಾರಿ, ಆಗ ಹಿಂಗಿತ್ತಿತ್ತಿಲ್ಲ ಕೇರ್ಪೇಟೆ, ಈಗ ನೋಡು ಎಲ್ಲೆಲ್ಲೋ ಅಂಗಡಿನೇ, ಭಾರಿ ಇಂಪ್ರೂವ್ ಆಗ್ಬಿಟ್ಟಕ್ಕಂದ್ಬಿಡು. ಹ್ಞೂ ಕನ್ನಿಂಗಮ್ಮ, ನನಗೆ ಕೇರ್ಪೇಟೆ ಅಂತ ಪತ್ತೆನೇ ಮಾಡೋಕ್ಕಾಯ್ತಲ್ಲ. ಅಲ್ಲಿ ಹೆಸರು ನೋಡಿದ್ನಾ, ಓ ಆಗ ಇದು ಕೇರ್ಪೇಟೆ ಅನ್ಕಂಡೆ.
ಯಾಕಂದ್ ಡ್ರೈವರ್ ಅಣ್ಣ, ಅಲ್ಲಿ ಆ ಸ್ಟ್ರೈಟ್ ರೋಡ್ ಇತ್ತಲ್ಲ, ನಾಗಮಂಗ್ಲ ರೋಡು, ಹೈವೇ ಮಾಡೋರೆಲ್ಲ ಅಲ್ಲೇ ಹೋಗುವಣ, ಹಿಂಗೆ ಯಾಕೆ ಬಂದೆ ಕ್ಯಾರ್ಪೇಟೆ ಮೇಲೆ?
ಏ ಅಣ್ಣ, ವ್ಯಾನಲ್ಲಿ ಡೀಸೆಲ್ ಖಾಲಿ ಆಗಿತ್ತು, ಡೀಸೆಲ್ ಹಾಕಿಸ್ಕೊಳ್ಳೋದಂತ ಬಂದೆ ಕಣಣ್ಣ. ಹಿಂಗೆ ಹೋಗ್ಬೇಕಾದ್ರೆ ಹಂಗೆ ಹೋಗೋದು ಬಿಡೋಣ.
ಓ ಸರಿ ಸರಿ ಕಣಣ್ಣ, ನಂಗೇನು ಗೊತ್ತಣ್ಣ, ಅಲ್ಲ ಹೈವೇ ಆಗಿತ್ತಲ್ಲ ಅಂದ್ಬಿಟ್ಟು ಅಂದೆ ಕಣಣ್ಣ.
ಆ ಇನ್ನೂ ಎಷ್ಟು ದೂರ ಐತದಣ್ಣ?
ಇನ್ನೇನೋ ಬಂದು ಕಣ್ಮಗ, ಇದು ಜಾಗಿನ ಕೆರೆ ಹತ್ತತ್ರ ಐತೆ, ಇನ್ನೊಂದು 10 ನಿಮಿಷಕ್ಕೆ ಹೋಯ್ತೀವಿ ಕಣ್ಮಗ.
ಅಯ್ಯೋ ಅಣ್ಣ, ನಾವು ಆಗಿನ ಕಾಲದಲ್ಲಿ ನೆಟ್ಕೊಂಡೆ ಹೋಯ್ತಿದ್ದೋ ಕಣಣ್ಣ. ನಮ್ಗೆ ಹಿಂಗೆ ದೂರ ಅನ್ನಿಸ್ತಾನೆ ಐತಿತ್ತಿಲ್ಲ, ಎಲ್ಲ ಮಾತಾಡ್ಕೊಂಡು ಊರವರೆಲ್ಲ ಜೊತೆಯಾಗಿ ಹೋಯ್ತಿದ್ರೆ ಅದೇ ಒಂಥರ ಚಂದ ಕಣಣ್ಣ.
ಹ್ಞೂ ಕಣೋ, ಆಗಿಂದ ಈಗ ಬಂದದ ತಗೊಳ್ಳೋ, ಆಗ ನಡ್ಕೊಂಡು ಹೋಯ್ತೀರಿ ಎಲ್ಲವ ಮಾತಾಡ್ಕೊಂಡು, ರೊಟ್ಟಿ ಗಿಟ್ಟಿ ಎಲ್ಲನೂ ಕಟ್ಕೊಂಡು ಬುತ್ತಿಯ, ಚೆನ್ನಾಗಿತ್ತು ಕಣೋ ಆಗ.
ಓ ಬೀಗ್ರೆ, ನೀವು ಗವಿರಂಗಪ್ಪಂಗೆ ಚಿಕ್ಕವರಿದ್ದಾಗೆಲ್ಲ ಒಯ್ತಿದ್ರ ಹಂಗಾದ್ರೆ?
ಉಂಕನ್ ಬಿಗ್ರೆ, ನಾವು ಚಿಕ್ಕವರಿದ್ದಾಗ ನಮ್ಮವ್ವ ನಮ್ಮಪ್ಪ ನಮ್ಮ ಅಣ್ಣವನೆಲ್ಲ ಅವನು ನನ್ನ ತಂಗಿ ಅಕ್ತಿರೆಲ್ಲ ಹೋಗವು.
ಎಲ್ಲ ಹೋಗಿ ಅಲ್ಲೇ ಊಟ ಮಾಡೋಕನ್ ಬಿಗ್ರೆ. ನಾನು ಮಾಡ್ಕೊ ಬಂದಿರೋದು ನಮ್ಮವ್ವ ಕೊಡೋದು. ಏ ಬುಡಿ ಬಿಗ್ರೆ, ಅದೇ ಒಂಥರ ಕಂತೆ. ಅವಾಗಲೇ ಏನೋ ಒಂಥರ ಎಲ್ಲ ಕಾಡು ಸುತ್ತಮುತ್ತ ಹೋಗಕ್ಕೂ ಭಯ ಆಗೋದು ನೆಟ್ಕೊಂಡು. ಅದ್ರ ಜೊತೆಲಿ ಹೋಗೋವಲ್ಲ ಎಲ್ಲ ಒಟ್ಟಿಗೆ ಏನು ಕಾಣಿಸ್ತಿದ್ದಿಲ್ಲ.
ಬತ್ತು ಕಂತೆ ನನ್ನಪ್ಪ ಗವಿರಂಗಪ್ಪನ ಸನ್ನಿಧಿ ಬತ್ತು. ಅಲ್ಲೇ ಕಾಣಿಸ್ತೈತಲ್ಲ ರಂಗಪ್ಪನ ದೇವಸ್ಥಾನ ಆರ್ಚು.
ನೋಡವ, ಇಳಿಬೇಕಾದ್ರೆ ಎಲ್ಲ ನಿಧಾನಕ್ಕೆ ಇಳೀರಿ, ಅಲ್ಲಿ ನಿಲ್ಲಿಸ್ತಾರೆ ಮುಂದ್ಗಡೆ.
ನೋಡ್ ಚೆನ್ನಾಗಿ ಮಾಡ್ಸೋರು ನನ್ನ ಮಗ, ಏನಾದ್ರು ಆಗಲಿ.
ಹ್ಞೂ ಕಣಪ್ಪ, ಚೆನ್ನಾಗಿ ಮಾಡ್ಸವ್ರೆ. ಏ ಭಾರಿ ಫೇಮಸ್ ಆಗ್ಬಿಟ್ಟದೆ ಕಣಪ್ಪ ಗವಿರಂಗಪ್ಪ, ಎಲ್ಲೆಲ್ಲಿಂದಲೋ ಬರ್ತಾರೆ.
ದೇವ್ರದು ಶಕ್ತಿ ಕಣ್ಮಗ, ದೇವ್ರದು ಅಷ್ಟು ಮಹಿಮೆ. ದೀಟ ದೀಟ ಕಣ್ಬಿಗ್ರೆ.